ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಪಾರ್ಟ್ 1ರಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಂಗೀತ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ಅದನ್ನು ದೇವಯಾನಿ ನೋಡಿ ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ ಅಂತ ಏನು ಮಾಡ್ತಾ ಇದ್ದೀಯ ಸಂಗೀತ ಅಂದಾಗ, ನೋಡು ದೇವಯಾನಿ, ನನ್ನ ಮಗ ಮತ್ತು ಸೊಸೆ ಪೂಜೆಗೆ ಕೂರಬೇಕಲ್ಲ, ಅದಕ್ಕೆ ಈ ಥರ ಮಾಡ್ತಾ ಇದ್ದೀನಿ. ನನಗೆ ತುಂಬ ಮೈಗ್ರೈನ್ ಇದೆ, ಹಾಗೆ ತುಂಬ ಸೈನೋಸಿಸ್ ಇದೆ, ಆದರೂ ಸಹ ನಾನು ತಿಂತಾ ಇದ್ದೀನಿ. ನನಗೆ ತುಂಬ ಸೈನೋಸಿಸ್ ಬರುತ್ತೆ, ಬಂದರೂ ಪರವಾಗಿಲ್ಲ, ನನ್ನ ಮಗ ಸೊಸೆಗೋಸ್ಕರ ನಾನು ಏನಾದರೂ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಜಾಸ್ತಿ ತಿನ್ನಬೇಡ, ಏನಾದರೂ ಆಗುತ್ತೆ ಅಂದರೆ, ಏನಾರಾಗಲಿ ಒಟ್ಟಾರೆ ಅವರಿಬ್ಬರು ಪೂಜೆಗೆ ಕೂರಬೇಕು ಅಷ್ಟೇ ಅಂದಾಗ, ಏನಾರ ಮಾಡ್ಕೋ ನಿನ್ನಿಷ್ಟ ಅಂತ ಕೋಪ ಮಾಡಿಕೊಂಡು ದೇವಯಾನಿ ರೂಮಿಗೆ ಬರ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಮಲಗಿರ್ತಾರೆ. ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ, ನಮ್ಮಮ್ಮ ಹೇಳ್ತಾ ಇದ್ರಲ್ಲ ಕಲ್ಯಾಣೋತ್ಸವಕ್ಕೆ ನೀವಿಬ್ಬರು ಪೂಜೆಗೆ ಕೂರಲೇಬೇಕು ಅಂತ, ಆಣೆ ಬೇರೆ ಮಾಡ್ತಾಯಿದ್ರು, ಆಣೆ ಬೇರೆ ಮಾಡಿದರೆ ಏನಾದರೂ ತೊಂದರೆ ಆಗದಿದ್ದರೆ ಸಾಕಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನೂ ಸಹ ಯಾಕೋ ನಂಗೆ ಅತ್ತೆ ತುಂಬ ನೆನಪಾಗ್ತಿದ್ದಾರಲ್ಲ, ಈ ಪೂಜೆಯಿಂದ ಏನಾದರೂ ಸಹ ಅವರಿಗೆ ತೊಂದರೆ ಆಗ್ದಂಗೆ ಆ ಗುರುಗಳನ್ನ ಏನಾದರೂ ಸಹ ಕೇಳಿಬಿಟ್ಟು ಮಾಡಬೇಕು, ಆಣೆ ಬೇರೆ ಮಾಡಿದ್ದಾರೆ, ಏನೂ ತೊಂದರೆ ಆಗದಿದ್ದರೆ ಸಾಕಪ್ಪ, ಹೋಗ್ಬಿಟ್ಟು ಅತ್ತೆ ನೋಡ್ಕೊಬರ್ತೀನಿ ಅಂತ ಎದ್ದಾಳಕ್ಕೆ ಅಂತ ಹೋಗ್ತಾಳೆ. ತುಂಬ ಟೈಮ್ ಆಗಿರುತ್ತೆ. ಅಯ್ಯೋ ಅತ್ತೆ ಇಷ್ಟೊತ್ತಿಗೆ ಮಲಗಿರ್ತಾರೆ, ಹೋಗೋದು ಬೇಡ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡಬೇಕು, ಮಾವನ ಕೇಳಿದ್ರು ಸಹ ಆರೋಗ್ಯದ ಬಗ್ಗೆ ಬೇಜಾರು ಮಾಡ್ಕೋತಾರೆ, ನಾಳೆ ಮಾತಾಡೋಣ ಅಂತ ಹಾಗೆ ಸುಮ್ಮನೆ ಕೂತಿರ್ತಾಳೆ. ಈ ರೀತಿ ದೇವಿಯನ್ನ ಅತ್ತೆ ಬೇರೆ ಆವಾಗಲೇ ಕರೆದ್ರಲ್ಲ, ಹೋಗಿ ಮಾತಾಡ್ಕೊಬರೋಣ ಏನು ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಕೋಪ ಮಾಡಿಕೊಂಡು ನನ್ನ ಪ್ಲ್ಯಾನೆಲ್ಲ ಫ್ಲಾಪ್ ಮಾಡಿದ್ಲಲ್ಲ, ನಾನು ಪೂಜೆಗೆ ಭೂಮಿನ ಕೂರಿಸ್ಬಾರ್ದು, ಅವಳನ್ನ ಹುಷಾರು ತಪ್ಪಿಸ್ಬೇಕು ಅಂತ ಅಂದ್ಕೊಂಡ್ರೆ ಇದು ಬಂದುಬಿಟ್ಟು ಈ ಸಂಗೀತ ಎಲ್ಲನೂ ಸಹ ಹಾಳು ಮಾಡಿದ್ಲು ಅಂತ ಬೈಕೋತಾ ಇರ್ತಾಳೆ. ಅದನ್ನು ಅಂಜನ ಕೇಳ್ಕೊಬಂದ್ಬಿಟ್ಟು, ಯಾಕೆ ಮಾಮ್ ಇಷ್ಟು ಟೆನ್ಷನ್ ತಗೋತಿದ್ಯಾ, ಅತ್ತೆ ಏನಾದರೂ ಮಾಡ್ಕೊಳ್ಳಿ, ಎಷ್ಟು ಐಸ್ ಕ್ರೀಮ್ ಆರ ತಿನ್ಕೊಳ್ಳಿ, ಆದರೆ ಭೂಮಿ ಗ್ಯಾರಂಟಿ ಪೂಜೆಗೆ ಕೂರಲ್ಲ, ನಾನು ಆ ಥರ ಮಾಡ್ತೀನಿ ಅಂದಾಗ ಅವಳಿಗೆ ಶಾಕಾಗಿ, ಈ ವಿಷಯ ನಿನಗೇನು ಗೊತ್ತು ಅಂದಾಗ, ಮಾಮ್ ಕೂಲ್ ಕೂಲ್ ಚಿಲ್ಲಾಗಿರು, ಹೋಗಿ ಚಿಲ್ಲಾಗಿ ನಿದ್ದೆ ಮಾಡು ಆಯಿತಾ, ನಾನು ಅದಕ್ಕೆಲ್ಲ ಒಂದು ಐಡಿಯಾ ಮಾಡೇ ಮಾಡಿದ್ದೀನಿ ಅಂದಾಗ, ಏನು ಮಾಡಿದ್ಯಾ ಹೇಳು ಅಂತ ಅಂದಾಗ, ಅದನ್ನೆಲ್ಲ ಕಲ್ಯಾಣೋತ್ಸವ ಪೂಜೆಯಲ್ಲಿ ಹೇಳ್ತೀನಿ ಆಯಿತಾ, ನೀನು ಟೆನ್ಷನ್ ತಗೋಬೇಡ ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿ ಬಂದುಬಿಟ್ಟು ಅಮ್ಮ ಅಮ್ಮ ಅಂತ ಬರ್ತಾಳೆ. ಅಮ್ಮ ಮಾತಾಡಬೇಕು ಅಂತ ಕರೆದ್ರಲ್ಲ ಏನಕ್ಕೆ ಅಂದಾಗ, ಅಯ್ಯೋ ಮಣ್ಣು ಎಲ್ಲದೂ ಸಹ ಹಾಳಾಗೋಯ್ತು, ಇವಾಗ ಬಂದ್ಲು ಅಂತ ಅಂತ ಮನಸ್ಸಲ್ಲಿ ಬೈಕತ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಮ್ಮ ಅಮ್ಮ ಅಂತ ಯಾಕೆ ಕೂಗ್ತೀಯ ಅಂತ ಅಂಜನಾ ಬೈತಾ ಇರ್ತಾಳೆ. ಅಯ್ಯ ಸುಮ್ಮನಿರು ಅಂಜನಾ, ನೀನೇನು ಹೇಳ್ಬೇಡ ಆಯಿತಾ ಭೂಮಿಗೆ, ನೋಡು ಮಗಳೇ ಆಗಲೇ ಏನೋ ಮಾತಾಡಬೇಕು ಅಂತ ಕರೆದೆ, ಬಟ್ ಅದೆಲ್ಲ ಇರಲಿ, ಇವಾಗ ಏನು ತೊಂದರೆ ಇಲ್ಲ, ತುಂಬ ಟೈಮ್ ಆಗಿದೆ, ಹೋಗಿ ಮಲ್ಕೊ ಅಂತ ಈ ಕಡೆ ಭೂಮಿನ ಗುಡ್ ನೈಟ್ ಹೇಳ್ಬಿಟ್ಟು ಕಳಿಸ್ತಾಳೆ. ಬೆಳಗ್ಗೆ ಎಲ್ಲರೂ ಸಹ ಪೂಜೆಗೆ ರೆಡಿಯಾಗಿರ್ತಾರೆ. ರಾಮಣ್ಣ ಸಂಗೀತನ ಕರ್ಕೊಂಡ್ಬರ್ತಾ ಇರ್ತಾರೆ. ಏನು ಸಂಗೀತ ಇಷ್ಟೊಂಥರ ಮೈಗ್ರೇನ್ ಬಂದಿದೆ ಅಂದಾಗ, ಹೌದು ರೀ ನನಗೆ ಆಗ್ತಿಲ್ಲ, ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಅಕ್ಷಿ ಬೇರೆ ಬರ್ತಾ ಇದೆ ಅಂದಾಗ, ಅಯ್ಯೋ ಬಾ ಕೂತ್ಕೋ ಈ ಕಡೆ ಅಂತ ಸೋಫಾ ಹತ್ರ ಕೂರಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜ್ಜಿ ಬಂದುಬಿಟ್ಟು ಏನಾಯಿತು ಸಂಗೀತ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಅಮ್ಮ ಎಲ್ಲ ನಿಮ್ಮ ಅಳಿಯನಿಂದೇ ಆಗಿದ್ದು, ಎಸಿನ ಜಾಸ್ತಿ ಕೊಟ್ಬಿಟ್ಟಿದ್ರು, ನನಗೆ ಆ ಥರ ಮೈಗ್ರೇನ್ ಆಯಿತು ಅಂದಾಗ, ಇಲ್ಲ ಕಣ ಸಂಗೀತ, ನಾನು ನಾರ್ಮಲಾಗೆ ಕೊಟ್ಟಿದ್ದೆ, ಅದು ಹೇಗಾಯಿತು ನನಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಇದೊಳ್ಳೆ ಸರಿ ಆಯ್ತಲ್ಲ, ಈ ಥರ ಆಯ್ತಲ್ಲ, ಪೂಜೆಗೆ ಏನು ಮಾಡೋದು ಅಂದಾಗ ನನಗೆ ಆಗ್ತಿಲ್ಲ, ತುಂಬ ಸುಸ್ತಾಗ್ತಿದೆ, ತುಂಬ ತಲೆ ನೋವ್ತಾ ಇದೆ ಅಂದಾಗ ಮನೆಯವರೆಲ್ಲರೂ ಸಹ ಬರ್ತಾರೆ. ಆವಾಗ ಭೂಮಿ ಅತ್ತೆ ಟ್ಯಾಬ್ಲೆಟ್ ತೊಗೊಂಡ್ರಾ ಅಂತ ಕೇಳ್ತಾಳೆ. ಸಂಜೆ ತೊಗೊಂಡಿದ್ದೆಮ್ಮ, ಈಗ ತೊಗೋಬೇಕು ಅಂದಾಗ ಹಾಂ ಇರಿ ನಾನು ತೊಗೊಬರ್ತೇನೆ ಅಂತ ಟ್ಯಾಬ್ಲೆಟ್ ಮತ್ತು ನೀರನ್ನ ಕೊಡೋಕೆ ಹೋಗ್ತಾಳೆ. ಇನ್ನೇನು ತೊಗೋಬೇಕು ಟ್ಯಾಬ್ಲೆಟು, ಅಷ್ಟೊತ್ತಿಗೆ ಸಂಗೀತ ನಾನೇನಾದರೂ ಟ್ಯಾಬ್ಲೆಟ್ ತೊಗೊಂಡ್ರೆ ನಾನೇ ಪೂಜೆಗೆ ಕೂರಬೇಕಾಗುತ್ತೆ, ನಾನು ಯಾವುದೇ ಕಾರಣಕ್ಕೂ ಸಹ ಅವರನ್ನೇ ಕೂರಿಸ್ಬೇಕು, ನಾನು ತೊಗೋಬಾರ್ದು ಅಂತ ವಾಮಿಟ್ ಬರೋ ರೀತಿ ನಾಟಕ ಮಾಡಿಕೊಂಡು ನನಗೆ ಆಗ್ತಾಯಿಲ್ಲ, ವಾಮಿಟಿಂಗ್ ಬರ್ತಾಯಿದೆ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ದೇವಯಾನಿ ಸರಿಯಾಗೇ ಪ್ಲ್ಯಾನ್ ಮಾಡಿದ್ಯಾ ಅಂತ ಮನಸ್ಸಲ್ಲೇ ಬೈಕತ್ತಾ ಇರ್ತಾಳೆ. ಆವಾಗ ಅಜ್ಜಿ ಹೇಳ್ತಾರೆ, ಏನು ಮಾಡೋದು ರಮಣ, ಏನು ಮಾಡೋದು ದೇವಯಾನಿ ಇವಾಗ ಪೂಜೆಗೆ ಅಂದಾಗ ದೇವಯಾನಿ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ, ನಂದೆಲ್ಲ ನಡೆಯೋಂಗಿದ್ದಿದ್ರೆ ಇವತ್ತು ಕಲ್ಯಾಣೋತ್ಸವ ಪೂಜೆನೇ ನಾನು ಸ್ಟಾಪ್ ಮಾಡ್ತಾಯಿದ್ದೆ, ನಂದೇನು ನಡೆಯಲ್ಲ ಅಂತ ಹಾಗೆ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆವಾಗ ದೇವಯಾನಿ ಮಾತಾಡು, ಏನು ಮಾಡಬೇಕು ಅಂತ ಅಜ್ಜಿ ಕೇಳಿದಾಗ ನಾನೇನು ಮಾಡಲಿ ಅತ್ತೆ, ನನಗೂ ಅದೇ ಗೊತ್ತಾಗ್ತಿಲ್ಲ, ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಬಂದು ಕೂತ್ಕೋತಾಳೆ. ಅಮ್ಮ ನನಗೆ ನಿಜವಾಗ್ಲೂ ಆಗ್ತಿಲ್ಲ, ತುಂಬ ತಲೆನೋವು ಅಂತ ಅಂದಾಗ ಈ ಪೂಜೆಗೆ ಏನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ ಎಲ್ಲರೂ ಸಹ ಮಾತಾಡ್ತಾ ಇರಬೇಕಾದ್ರೆ ಅಪೇಕ್ಷಾ ಹೇಳ್ತಾಳೆ, ಅಲ್ಲ ಈ ಪೂಜೆಗೆ ದಂಪತಿಗಳು ತಾನೇ ಕೂತ್ಕೋಬೇಕಾಗಿರೋದು ಅಂದಾಗ ಹ್ಞೂ ಅಂತ ಹೇಳ್ತಾ ಇರ್ತಾರೆ. ಮತ್ತು ಸಂಗೀತ ಹೇಳ್ತಾಳೆ, ನಮ್ಮ ಮನಸ್ವಿನಿ ಸಿಕ್ಕದ ಹಾಗೆ ಶಾರದಕ್ಕನೂ ಸಹ ಸಿಕ್ಕಿದ್ರೆ ನಮ್ಮ ಶ್ರವಣ್ ಮತ್ತು ಶಾರದನ ನಾವು ಕೂರಿಸ್ಬೋದಿತ್ತು, ಏನು ಮಾಡೋದು ಅಂತ ನಾಟಕ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಪೇಕ್ಷೆ ಹೇಳ್ತಾಳೆ, ದಂಪತಿಗಳು ತಾನೇ ಕೂರಬೇಕಾಗಿದ್ರು, ಇನ್ನಿರೋದು ಒಂದೇ ದಂಪತಿ ಅಜಿತ್ ಮತ್ತು ಭೂಮಿ ಕೂರ್ಸೋಣ ಅಂದಾಗ ಮನೆಯವರೆಲ್ಲರೂ ಸಹ ಆಶ್ಚರ್ಯದಿಂದ ಅಪೇಕ್ಷೆನ ನೋಡ್ತಾ ಇರ್ತಾರೆ. ಆವಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಹೇಳ್ತಾರೆ, ನಾವಿಬ್ಬರು ಪೂಜೆಗೆ ಕೂರಲ್ಲ ಅಂತ ಹೇಳಿದಾಗ ಸಂಗೀತ ಬೇಜಾರು ಮಾಡಿಕೊಂಡು, ಆಯಿತು ಬಿಡಿ ಕೂರಬೇಡಿ, ನನಗೇನಾದರೂ ಆದರೆ ನಿಮಗೇನಲ್ವಾ, ನಿಮ್ಮದೇ ಹೆಚ್ಚು ಅಲ್ವಾ, ಆಯಿತು ಬಿಡಿ, ಪೂಜೆ ಮಾಡಲಿಲ್ಲ ಅಂದರೆ ಮನೇಲಿ ನೆಮ್ಮದಿನೂ ಇರಲ್ಲ, ಮತ್ತು ದೊಡ್ಡವ್ರಿಗೆ ಏನಾದರೂ ತೊಂದರೆ ಆಗುತ್ತೆ ಅಂತ ಗುರುಗಳು ಹೇಳಿದ್ದಾರೆ ಅಂತ ಅಂದಾಗ ಭೂಮಿ ಬೇಜಾರು ಮಾಡಿಕೊಂಡು, ಬೇಜಾರು ಮಾಡ್ಕೋಬೇಡಿ ಅತ್ತೆ, ನಾವೇ ಸಹ ಪೂಜೆಗೆ ಕೂತ್ಕೋತೀವಿ ಅಂದಾಗ ಅಜಿತ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆವಾಗ ಮತ್ತೆ ಸಂಗೀತ ಹೇಳ್ತಾಳೆ, ನೀನು ಮಾತ್ರ ಹೇಳ್ತಾ ಇದೀಯಾ, ಹಾಗಾದರೆ ಅಜಿತ್ ಏನು ಹೇಳ್ತಾ ಇಲ್ಲ, ಅಜಿತ್ ನಿನಗೆ ಇಷ್ಟ ಇಲ್ವೇನೋ ಅಂದಾಗ ಅಯ್ಯೋ ಹಾಗೇನಿಲ್ಲ, ನಿಮಗೆಲ್ಲ ಒಳ್ಳೇದಾಗುತ್ತೆ, ಮತ್ತು ನನ್ನ ಹೆಂಡ್ತಿನೂ ಸಹ ಒಪ್ಕೊಂಡ್ಮೇಲೆ ನಾನು ಕೂರ್ತೀನಿ ಅಲ್ವಾ ಭೂಮಿ ಅಲ್ವಾ ಚಿನ್ನ ಅಂತ ಹಾಗೆ ಒಳೊಳಗೆ ಸ್ಮೈಲ್ ಮಾಡ್ತಾ ಇರ್ತಾನೆ. ಅಮ್ಮ ನೋಡಿ, ನಿಮ್ಮ ಆರೋಗ್ಯನೇ ನನಗೆ ಇಂಪಾರ್ಟೆಂಟ್ ಆಯಿತಾ, ಸರಿ ಆಯಿತು ನಾವು ಪೂಜೆಗೆ ಕೂತ್ಕೋತೀವಿ, ನಿಮ್ಮೆಲ್ಲರಿಗೂ ಖುಷಿ ತಾನೇ ಅಂದ್ಬಿಟ್ಟು ಭೂಮಿ ಹ್ಞೂ ಆಯಿತು ಖುಷಿ ಅಲ್ವಾ ಅಂತ ಅಂದ್ಬಿಟ್ಟು ಹಾಗೆ ಗುರಾಯಿಸ್ತಾ ಇರ್ತಾನೆ. ಈ ಕಡೆ ಅಪೇಕ್ಷೆ ಮತ್ತು ಅಂಜನಾ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಸರಿ ರೀ ಸರಿ, ಟೈಮ್ ಆಯಿತು ನಡೀರಿ ಹೋಗೋಣ ಅಂತ ಹೋಗ್ತಾ ಇರ್ತಾರೆ. ಆವಾಗ ರಮಣ್ಣ ಹೇಳ್ತಾರೆ, ಪಲ್ಲವಿ ನೀನು ಇಲ್ಲೇ ಇರು, ಸಂಗೀತನ ಜೊತೆ, ಅವಳಿಗೆ ಹುಷಾರಿಲ್ಲ, ನೀನು ಬರೋದು ಬೇಡ ಅಂದಾಗ, ಹಾಂ ರೀ ನಾನು ಇಲ್ಲಿರಲ್ಲ ಆಯಿತಾ, ನನ್ನ ಮಗ ತಾಳಿ ಕಟ್ಟೋದನ್ನು ನಾನು ನೋಡಬೇಕು, ನನ್ನ ಸೊಸೆಗೆ ಇಲ್ಲ ನಾನು ಕಣ್ತುಂಬ ನೋಡಬೇಕು, ನಾನು ಬರ್ತೀನಿ, ನನ್ನ ಕೈಲಿ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಇಷ್ಟೊಂಥರ ಅಕ್ಷಯ ಎಲ್ಲ ಇದೆ, ಸೈನೋಸಿಸ್ ಇದೆ, ಬೇಡ ಅಂದರು, ಇಲ್ಲ ಅಮ್ಮ ನನ್ನ ಕೈಲಿ ಆಗುತ್ತೆ, ನಾನು ಬರ್ತೀನಿ ಅಂತ ಮನೆಯವರೆಲ್ಲರೂ ಸಹ ಪೂಜೆಗೆ ಹೊರಡ್ತಾರೆ.
ಎಲ್ಲರೂ ಸಹ ದೇವಸ್ಥಾನಕ್ಕೆ ಬರ್ತಾರೆ. ಈ ಕಡೆ ಶ್ರವಣ್ ಮತ್ತು ಮನಸ್ವಿನಿ ಅವರು ಸಹ ಬರ್ತಾರೆ. ಆವಾಗ ಭೂಮಿ ಅಲ್ಲಿ ದೊಡ್ಡ ಸಾಹೇಬ್ರು ಬಂದರು ಅಂದಾಗ, ಅಯ್ಯ ಅವರು ನೋಡಿ ಯಾಕೆ ಹಿಂಗೆ ಆಡ್ತೀಯ ನೀನು, ಒಳ್ಳೆ ಚೈಲ್ಡ್ ಥರ ಅಂದಾಗ, ನಿಮ್ಗೇನು ಗೊತ್ತು ನನಗೆ ದೊಡ್ಡ ಸಾಹೇಬ್ರು ನೋಡಿದರೆ ನಮ್ಮ ಅಪ್ಪನ ಥರ ಫೀಲ್ ಆಗುತ್ತೆ, ಅಪ್ಪನ ಮುಂದೆ ಮಕ್ಕಳು ಯಾವಾಗಲೂ ಸಹ ಹಿಂಗೆ ಆಡೋದು ಅಂದಾಗ, ಹೌದೌದು ಹಿಂಗೆ ಕಪ್ಪಿ ಥರ ಆಡ್ತಾ ಇರು ಅಂತ ಸುಮ್ಮನೆ ನಿಂತ್ಕೊ ಅಂತ ಬೈತಾ ಇರ್ತಾನೆ. ಈಗ ಅಜ್ಜಿ ಶ್ರವಣ್ಗೆ ಹೇಳ್ತಾ ಇರ್ತಾರೆ, ನೀನು ಬಂದಿದ್ದು ನನಗೆ ತುಂಬ ಖುಷಿ ಆಯಿತು ಅಂದಾಗ, ಎಲ್ಲ ನಿಮಗೋಸ್ಕರ ಅಂತ ಹೇಳ್ತಾ ಇರ್ತಾನೆ. ಆವಾಗ ಬಾವ ಅಕ್ಕ ನೀವು ಕುತ್ಕೋತಿರತಾನೆ ಪೂಜೆಗೆ ಅಂದಾಗ ರಮಣ್ಣ ಹೇಳ್ತಾನೆ, ನಾವೇ ಕೂತ್ಕೋಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ನಿಮ್ಮ ಅಕ್ಕನಿಗೆ ತುಂಬ ಹುಷಾರಿಲ್ಲ ಅಂದಾಗ, ಹೌದಾ ಹಾಗಾದರೆ ಅವಳು ಕೂರಲ್ವಾ, ಹಾಗಾದರೆ ನಾನು ಈ ಪೂಜೆಗೆ ಬರಲ್ಲ, ಇವ್ರು ಕೂರ್ತಾ ಇದ್ದಾರೆ ಅಂದರೆ ನಾನು ಖಂಡಿತ ಇಲ್ಲಿವರೆಗೂ ಬರ್ತಾ ಇರಲ್ಲ ಅಂತ ಕೋಪ ಮಾಡ್ಕೋಬೇಕಾದ್ರೆ ಮನಸ್ವಿನಿ ಹೇಳ್ತಾಳೆ, ನೋಡು ಅಪ್ಪ ಯಾರು ಪೂಜೆಗೆ ಕೂತ್ಕೋತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪೂಜೆ ಚೆನ್ನಾಗಿ ನಡಿಬೇಕು, ಮನೆಯವ್ರಿಗೆಲ್ಲರಿಗೂ ಸಹ ಒಳ್ಳೇದಾಗಬೇಕು, ಅಜ್ಜಿಗೆ ಖುಷಿ ಆಗಬೇಕು, ಅಷ್ಟೇ ನಮಗೆ ಬೇಕಾಗಿರೋದು ಅಂದಾಗ ನಿಂದೆಷ್ಟು ಒಳ್ಳೆ ಮನಸ್ಸು ಮಗಳೇ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಅಲ್ಲ ಕಣೋ ನಿನ್ನ ಮಗಳಿಗಿರೋ ಬುದ್ಧಿನೂ ಸಹ ನಿನಗಿಲ್ವಾ, ಇಲ್ಲಿವರೆಗೂ ಬಂದಿದ್ಯಾ, ಪೂಜೆ ಮುಗಿಸ್ಕೊಂಡು ಹೋಗೋ ಶ್ರವಣ ಪ್ಲೀಸ್ ಅಂದಾಗ, ನಾನು ಆಯಿತು ಅಕ್ಕ ಇರ್ತೀನಿ, ಆದರೆ ಕೆಲವರು ನನ್ನ ಮಗಳನ್ನ ಮಗಳೇ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ನಾನು ಹಂಗಂದೆ ಅಂದಾಗ, ಸರಿ ಸರಿ ಆಯಿತು ಇವಾಗ ಅದರೆಲ್ಲ ಬೇಡ ಆಯಿತಾ, ನಡೀರಿ ಪೂಜೆಗೆ ಹೋಗೋಣ ಅಂತ ಎಲ್ಲರೂ ಸಹ ದೇವಸ್ಥಾನದೊಳಗಡೆ ಬರ್ತಾರೆ. ಆವಾಗ ಗುರುಗಳ ಶಿಷ್ಯ ಹೇಳ್ತಾ ಇರ್ತಾರೆ, ಆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಇನ್ನೇನು ದೊಡ್ಡ ಗುರುಗಳು ಬರ್ತಾರೆ, ನಿಮಗೆಲ್ಲ ನೆನಪಿದೆಯಾ ನಾನು ಹೇಳಿದ್ದು, ಗೌರಿ ಪೂಜೆ ಆದಮೇಲೆ ಮುಸ್ಕಾಕೊಂಡು ಹೆಣ್ಣು ತಾಳಿ ಕಟ್ಟಿಸ್ಕೋಬೇಕು ಅಂದಾಗ ಭೂಮಿ ಮತ್ತು ಅಜಿತ್ ಇಬ್ಬರು ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಆವಾಗ ಅಜಿತ್ ಕೇಳ್ತಾನೆ, ಇದೆಂಥ ಪದ್ಧತಿ ಅಂದಾಗ ಸಂಗೀತ ಹೇಳ್ತಾಳೆ, ನಿನಗಿದೆಲ್ಲ ಗೊತ್ತಾಗಲ್ಲ ಮಗನೇ, ದೋಷ ಇದೆಯಂತೆ, ಇದೆಲ್ಲ ಈ ಥರ ಮಾಡಿದರೆ ಮುಸ್ಕಾಕೊಂಡು ಮದುವೆ ಮಾಡಿಕೊಂಡ್ರೆ ಸರಿಯಾಗುತ್ತೆ ಅಂದಾಗ, ಅಮ್ಮ ಇದೆಲ್ಲ ಒಂದು ಪದ್ಧತಿನ ನನಗೆ ಯಾಕೋ ಸರಿ ಅನಿಸಿಲ್ಲ ಅಂದಾಗ, ಸುಮ್ಮನಿರೋ ನಿನಗೇನು ಗೊತ್ತು ಪೂಜೆ ಬಗ್ಗೆ ಅಂತ ಸಂಗೀತ ಸುಮ್ಮನೆ ಮಾಡಿಬಿಡ್ತಾಳೆ ಅಜಿತ್ನ. ಅವಾಗ ಅಪೇಕ್ಷೆ ಹೇಳ್ತಾಳೆ, ಅಮ್ಮ ನಾನು ಭೂಮಿನ ರೆಡಿ ಮಾಡ್ತೀನಿ ಅಂದಾಗ ಆಶ್ಚರ್ಯದಿಂದವ ಸಂಗೀತ ಏನು ನೀನು ರೆಡಿ ಮಾಡ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ಯಾಕಮ್ಮ ನಾನೇ ತಾನೇ ಭೂಮಿಗೆ ಮತ್ತು ಅಜಿತ್ಗೆ ಪೂಜೆಗೆ ಕೂರಿಸ್ಬೇಕು ಅಂತ ಹೇಳಿದ್ದು, ನನ್ನ ಮೇಲೆ ಅನುಮಾನ ಅಂದಾಗ, ಅಲ್ಲ ತಿಂಗ್ಳನ್ಗಟ್ಟಲೆ ಅನುಮಾನ ಇತ್ತಲ್ಲ, ಒಂದೇ ಸಲ ಈ ಥರ ಅಂದರೆ ಶಾಕ್ ಆಗಲ್ವಾ, ಅದಕ್ಕೆ ನಾನು ಆ ಥರ ಅಂದೆ. ಸರಿ ನಿಮ್ಮ ಅತ್ತಿಗೆನ ಏನು ಮಾಡ್ತೀಯೋ ಮಾಡು, ಬೇಗ ರೆಡಿ ಮಾಡಮ್ಮ, ನನ್ನ ಕೈಲಾಗಲ್ಲ ಅಂದಾಗ, ಸರಿ ಆಯಿತು ನೀವು ಹುಷಾರಾಗಿರಿ, ನಾನು ಅಂಜು ಎಲ್ಪ್ ತಗೊಂಡು ನಾನು ಅವರಿಗೆ ರೆಡಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಮನಸ್ವಿನಿ ಕೋಪ ಮಾಡ್ಕೊಂಡಿರ್ತಾಳೆ. ಸರಿ ಆಯಿತು ಅಂತ ಎಲ್ಲರೂ ಸಹ ರೂಮಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಪಲ್ಲವಿ ಮತ್ತು ಸತ್ಯಣ್ಣ ಇಬ್ಬರು ಸಹ ಏನೋ ಇರ್ಬೋದು, ಏನೋ ಸಮಥಿಂಗ್ is wrong ಇದೆ, ಆದರೆ ಏನೇ ಆಗಲಿ ಪಲ್ಲವಿ ಇವರಿಬ್ಬರ ಮೇಲೆ ಒಂದು ಕಣ್ಣಿಟ್ಟಿರು ಆಯಿತಾ, ಈ ಪೂಜೆ ಯಾವುದೇ ಕಾರಣಕ್ಕೂ ಸಹ ನಿಲ್ಲಬಾರ್ದು ಅಂತ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಎಲ್ಲರೂ ಸಹ ರೂಮಿಗೆ ಬರ್ತಾರೆ. ಆವಾಗ ಭೂಮಿನ ರೆಡಿ ಆಗುವಂಥ ಸಂಗೀತ ಹೇಳ್ತಾ ಇರ್ತಾಳೆ, ಅಯ್ಯೋ ಅತ್ತೆ ನಿಮಗೆ ಹುಷಾರಿಲ್ವಲ್ಲ ಏನು ಮಾಡೋದು ಅಂದಾಗ, ನನ್ನ ಬಗ್ಗೆ ಚಿಂತೆ ಮಾಡಬೇಡ, ಮೊದಲು ನೀನು ರೆಡಿಯಾಗಮ್ಮ, ಪೂಜೆಗೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಗಾಬರಿಯಿಂದ ಬರ್ತಾನೆ. ನೋಡು ಮಗನೇ, ನೀನು ಈ ಥರ ಎಲ್ಲ ಬರಬಾರ್ದು ಆಯಿತಾ, ಮದುವೆ ಗಂಡು ನೀನು ಅಲ್ಲೇ ಇರಬೇಕು, ಆಮೇಲೆ ನಿನ್ನ ಹೆಂಡತಿ ಜೊತೆ ಮಾತಾಡು ಅಂದಾಗ, ಅಲ್ಲ ಅಮ್ಮ ನನಗೆ ಆಲ್ರೆಡಿ ಮದುವೆ ಆಗಿದೆ ಅಂದಾಗ, ನೋಡು ಅದನ್ನು ನಾವು ನೋಡಿರಲಿಲ್ಲ ಆಯಿತಾ, ಇವಾಗ ನೀನು ನಿಜವಾದ ಮದುವೆ ಮಾಡ್ಕೋತಿದ್ದೀವಿ ಅಂತ ಅನ್ಬೇಕು ಅಂದಾಗ ಅಷ್ಟೊತ್ತಿಗೆ ಸತ್ಯಣ್ಣ ಬಂದುಬಿಟ್ಟು, ಹೌದು ಸಂಗೀತಮ್ಮ ಹೇಳ್ತಾ ಇರೋದು ಕರೆಕ್ಟು, ಇವಾಗ ನೀನು ಏಕಾಂತದಲ್ಲಿ ಇರಬೇಕಾಯ್ತಾ, ಇಬ್ಬರು ಒಬ್ರನ್ನೊಬ್ರನ್ನ ನೋಡಬಾರ್ದು, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಭೂಮಿನ ರೆಡಿಯಾಗು ರೆಡಿಯಾಗು ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಆವಾಗ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ, ಅಯ್ಯೋ ಏನೋ ಸಾಹೇಬರು ಹೇಳೋಕ್ಕೆ ಅಂತ ಬಂದರು, ಅಷ್ಟೊತ್ತಿಗೆ ಸತ್ಯಣ್ಣ ಕರ್ಕೊಂಡೋಗಿದ್ರು, ಹೇಗೋ ಮದುವೆ ನಿಲ್ಲಿಸೋರು, ಅಯ್ಯೋ ಶ್ರೀರಾಮ ನೀನೇ ಒಂದು ದಾರಿ ತೋರು, ಈ ಮದುವೆ ನಿಲ್ಲೋ ಹಾಗೆ ಮಾಡು ಅಂತ ಕೈ ಮುಗಿತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತು ಸತ್ಯಣ್ಣ ಜೊತೆ ಕೋಪ ಮಾಡಿಕೊಂಡು, ಅಲ್ಲ ನಮ್ಮ ಪರಿಸ್ಥಿತಿ ಏನು ಅಂತ ಗೊತ್ತು, ಆದರೂ ಸಹ ನೀವು ಈ ಥರ ಮಾಡಿದ್ರೆ ನಾನು ಏನೋ ಒಂದು ಸೊಲ್ಯೂಷನ್ ಹುಡ್ಕೋಣ ಅಂತ ಹೋಗ್ತಿದ್ದೆ ಅಂದಾಗ, ಏ ಅದೆಲ್ಲ ಬೇಡ ಕಣೋ, ಸುಮ್ಮನೆ ಇರೋ, ಮದುವೆಗೆ ಗುರು ಹಿರಿಯರೆಲ್ಲರೂ ಬಂದಿದ್ದಾರೆ ಅಂತ ಅಂದಾಗ, ಏನು ಬಂದಿದ್ದಾರೆ, ನನಗೆ ತಾಳಿ ಕಟ್ಟೋಕ್ಕಾಗಲ್ಲ ಆಯಿತಾ, ಈ ಕಲ್ಯಾಣೋತ್ಸವದಲ್ಲಿ ಪೂಜೆ ಕೂತು ಮತ್ತೆ ನಾನು ಭೂಮಿ ಜೊತೆ ನಾನು ಮದುವೆ ಆಗೋಕ್ಕಾಗಲ್ಲ, ಅಗ್ರಿಮೆಂಟ್ ಇರೋದು ಒಂದೇ ವರ್ಷ ಅಂದಾಗ, ಅಯ್ಯೋ ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ ಕಣೋ, ದೇವ್ರ ಮೇಲೆ ಭಾರ ಹಾಕಿದ್ದು ಒಂದು ಸಲ ತಾಳಿ ಕಟ್ಟೇ ಬಿಡು ಅಂದಾಗ ಆಶ್ಚರ್ಯದಿಂದ ಸತ್ಯಣ್ಣನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.